ಬೇಯವ್ವ ಬೇಯವ್ವ ಬಾಯ ಬೇಯವ್ವ, ಒಳಗೆ ಬಾ. ಯವ್ವ ಬಾಯ್ಲಿ, ಹೊರಗೆ ಬಾಯ್ಲಿ ಬರ್ರು ಅಣ್ಣ. ಏ ಅಣ್ಣ, ಏ ಅಪ್ಪ, ಹೊರಗೆ ಬರು.
ಏ ಯಾರು ನೀ? ಏನಾಗಿತ್ತ ಹಂಗೆ ಒಳಗೆ ಬರಾಕತ್ತಿಲ್ಲ?
ನಾಪ ಅಣ್ಣ, ನಿಮ್ಮ ತಮ್ಮ ಅದೇನಿ.
ಹಾಂ, ನಿಮ್ಮ ನಮ್ಮ ತಮ್ಮ? ಹೋಗು, ರಾಂಗ್ ರಾಂಗ್ ನಂಬರ್ ಬಂದಿರ್ಬೇಕು ನೋಡು. ನಮ್ಮ ತಮ್ಮ ತಗ ಸತ್ತ ಆರು ವರ್ಷ ಆತು, ಹೋಗಿ ಹೋಗ.
ಇಲ್ಲಣ್ಣ, ನಾ ಸತ್ತಿಲ್ಲಣ್ಣ. ನನ್ನ ಬೆಂಗಳೂರಾಗ ನನಗೆ ಒಬ್ಬ ಹೋಗಿ ಸಾಕಿದ್ನಣ್ಣ.
ಏ ಹೋಗು, ರಾಂಗ್ ನಂಬರ್ ಬಂದಿರ್ಬೇಕು. ಯಾರ ಮನೆ ಬಂದಿ ನೀನು?
ಅಣ್ಣ, ರಾಮಪ್ಪರ ಮನೆ ಇದಾವ್ದಿಲ್ಲ?
ಹೌದು, ರಾಮಪ್ಪರ ಮನೆ ಇದೆ. ನಿಂಗೇನಾಗಿತ್ತಪ್ಪ?
ನಾನು ನಿಮ್ಮ ತಮ್ಮ ಅದೇನಿ. ಹತ್ತು ಆರು ವರ್ಷದಿಂದ ನಾನು ಕಳ್ದು ಹೋಗ್ಯಾನಂದ್ರೆ ನಾನು ಕಳ್ದು ಹೋಗಿಲ್ಲಣ್ಣ. ನಾನು ಬೆಂಗಳೂರಾಗ ಒಬ್ಬವ ಅಜ್ಜ ಸಾಕಿದ್ನಣ್ಣ.
ಏ ಯಾವ ಮರೆಯವ. ಬೇಯವ್ವ ಬಾಯಿಲಿ ಹೊರಗೆ.
ಏ ಯಾರ ಇದೆ ಪಾಪ ಬಂದ್ರ ಒಳಗ? ಯಾರ ಸಾಹೇಬ? ಸಾಹೇಬ ಬಂದ ಬಂದನಲ್ಲ.
ಬೇಯವ್ವ ಸಾಯಬಲ್ಲ ಅವ, ನಮ್ಮ ಆರು ವರ್ಷದಿಂದ ನಮ್ಮ ತಮ್ಮ ಸತ್ನಲ್ಲ, ಇವ ನನ್ನ ತಮ್ಮ ಅಂತ ಬಂದ ನೋಡಿವ.
ಏ ಯಪ್ಪ, ಏನಾಗೋಯ್ತ ನಿನಗೆ? ಏ ಸುಳ್ಳು ಹೇಳಕತ್ತಿ, ಹೋಗತ್ತ. ನನ್ನ ಮಗ ಸತ್ತ ಆರು ವರ್ಷ ಆತ. ಎಲ್ಲ ನಮ್ಮ ಮರ್ತ್ ಮತ್ತೆ ಆರು ವರ್ಷ ಆತ ಅವಂಗ.
ಇಲ್ವೇವ, ನಾ ಸತ್ತಿಲ್ಲ. ನಾ ಸತ್ಯಂದ್ರೆ ಸತ್ತಿಲ್ಲ. ನನಗೆ ಬೆಂಗಳೂರಾಗ ಒಬ್ಬವ ಅಜ್ಜ ಸಾಕಿದ್ದ. ನನಗೆ ಕೆಲಸನೂ ಕೊಡ್ಸ್ಯಾನ, ಎಲ್ಲ ಕೊಡ್ಸ್ಯಾನ. ಮತ್ತು ನಾ ಅಲ್ಲಿ ಆರಾಮು ಅದೀನಿ. ಅದಕ್ಕೆ ನಾ ಅಣ್ಣ ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ಮಾಡ್ತೇನೆ ಕೇಳ್ಬೇಕಾರೆ ಸುಳ್ಳಂದ್ರೆ ರೀಲ್ಸ್ನ ನೋಡಿ ಬಂದೆ ನಾ.
ಹೌದು, ನಾನು ರೀಲ್ಸ್ ಮಾಡ್ತೀನಿ.
ಹಾಂ ಅಣ್ಣ, ನಾ ರೀಲ್ಸ್ನ್ಯಾಗ ನಿಂಗೆ ನೋಡೀನಿ. ನೋಡಿ ಅವ ರೀಲ್ಸ್ನ್ಯಾಗ ಅವ ರೀಲ್ಸ್ ಮಾಡೋ ಮುಂದೆ ಅವ ಹಿಂಗೆ ಹಾದಿ ಹೋದ್ಲು ಇನ್ಸ್ಟಾಗ್ರಾಮ್ದಾಗ. ಅವಾಗ ನಾನು ನೋಡಿದೆ. ಅವಾಗ ನೋಡಿ ಬಂದೆ ನಾನು ಅಡ್ರೆಸ್ ಪತ್ತೆ ಹಚ್ಚಿ.
ಏ ನಿನಗೆ ಹೆಂಗೆ ನಂಬೋದು ಹೆಂಗಿಲ್ಲ? ನಮ್ಮ ತಮ್ಮ ಸರ್ತ ಆರು ವರ್ಷ ಆತ, ಅವ್ನು ಡೆಡ್ ಬಾಡಿ ನೋಡಕ್ಕೂ ನಾನು ಹೋಗೇನಿ, ಮನ್ ಕೊಡಕ್ಕೂ ಅಲ್ಲಿ ನಾವು ಹೋಗೇವಿ.
ಹೌದು, ಮತ್ತೆ ಹೆಂಗ್ ನಂಬುದಪ್ಪ ನಿಂಗೆ? ನನ್ನ ಮಗ ಸತ್ತ ಆರು ವರ್ಷ ಆತ, ಎಲ್ಲ ಮರ್ತೇವೆ ನಾವು ಮತ್ತೆ ಅವಂಗ ತಿರುಗಿ.
ಹಾಂ ಹೌದು, ನಾವೆಲ್ಲ ಮರ್ತು ಆರಾಮದೇವಿ ನಾವು.
ಇಲ್ಲಣ್ಣ, ನಾ ಸತ್ತಿಲ್ಲ. ನೀ ಯಾರ್ದು ಡೆಡ್ ಬಾಡಿ ನೋಡಿ ನಂಗೆ ನಂಬಿರ್ಬೇಕು ನೋಡು. ನಾ ಸತ್ತಿಲ್ಲ ಅಂದ್ರೆ ಸತ್ತಿಲ್ಲ, ನನಗೆ ಗೊತ್ತೈತಿ.
ಏ ಹೆಂಗೆ ಹೇಳ್ತೀವಿ? ನಾನು ನೋಡಿ ಡೆಡ್ ಬಾಡಿ ಒಂದು. ಈಗ ನೀನ ನಮ್ಮ ತಮ್ಮ ಅಂತ ಪ್ರೂಫ್ ಏನೈತಿ ನಿನ್ನ ಕಡೆ?
ಪ್ರೂಫ್ ಏನು ಬೇಕು ಏನು ಬೇಕು ಕೇಳಣ್ಣ, ಎಲ್ಲ ಹೇಳ್ತೀನಿ ಅಣ್ಣ ನಾನು.
ಹಾಂ ಹೌದಾ, ನಮ್ಮ ತಂಗಿ ಅದಾಳು, ಅಕ್ಕ ಅದಾಳು ಹೇಳು.
ಹೇಳ, ನಮ್ಗೆ ಅಕ್ಕ ಅದಳಣ್ಣ.
ಹಾಂ ಬೇಯವ್ವ, ನಮ್ಮ ಅಕ್ಕ ಇದ್ದಂಗೆ ಗೊತ್ತ ಗೊತ್ತಾದ ಹಿಂಗೆ.
ಹೌದಲ್ಲ, ಕೇಳು ಹಂಗ ಯಾವ ಯಾವ್ರು ಕೊಟ್ಟಿದ್ ಕೇಳು.
ಹೌದಾ, ನಮ್ಮ ಅಕ್ಕ ಅಕ್ಕಾಗಿದ್ ಕರೆ. ಆಕೆ ಹೆಂಗಿದ್ಲು ನೋಡಾಕ? ದಪ್ಪಗಿದ್ಲು, ಕುಳ್ಳಗಿದ್ಲು, ಬೆಳ್ಳಗಿದ್ಲು, ಹೆಂಗಿದ್ಲು ಹೇಳು.
ಯಾರು ನಮ್ಮ ಅಕ್ಕ? ಸ್ವಲ್ಪ ದಪ್ಪ ಇದ್ಲು, ಗೋಧಿ ಬಣ್ಣ, ಸ್ವಲ್ಪ ಕಪ್ಪಿದ್ಲು.
ಹಾಂ, ನೀವು ಎಲ್ಲ ಬರೋಬ್ಬರಿ ಹೇಳಕತ್ತನ್ರಿ ಬೇವ.
ಅದೇ ಕೇಳಿ ಕೇಳಿ ನೀ ನೋಡುನು, ಒಬ್ರು ಹಿಂಗೆ ಪಾಲ್ಸಿ ಮಾಡ್ಕೊಂಡ್ ಬರ್ತಾರಪ್ಪ, ಈಗ ಸ್ಕ್ಯಾಮ್ ಮಾಡಕತ್ತಂತಾವು. ಕೇಳಿ ಕೇಳಿ ಚಂತ ಕೇಳಪ್ಪ.
ಹಾಂ ಹಾಂ ಕೇಳ್ತೀನಿ ತಡಿ ಬೇವ.
ಇನ್ನೂ ಡೌಟ್ ಐತಣ್ಣ ನನ್ನ ಮೇಲೆ?
ಹೌದಪ್ಪ, ಡೌಟ್ ಐತಿ. ಏನು ಸ್ಕ್ಯಾಮ್ ಮಾಡಕತ್ತಾವ ಈಗ ನೋಡಕತ್ತಿಲ್ಲ, ಎಂತ ಎಂತ ಸ್ಕ್ಯಾಮ್ ಮಾಡಕತ್ತಾವ.
ಹ್ಞೂ ಸ್ವಂತ ತಮ್ಮಗೆ ಹಿಂಗೆ ಅನ್ನಕತ್ತಿರಲ್ಲಣ್ಣ. ಎಲ್ಲ ಹೇಳಕತ್ತೀನಿ, ನನಗೊಬ್ಬ ಹೋ ಸಾಕ್ಯಾನ ಅಂಥೇಳಿ ನೀವು ನಂಬ್ರಲ್ರಿ.
ಹೌದಾ, ನಮ್ಮ ಅಕ್ಕಗೆ ಯಾವ ಊರಿಗೆ ಕೊಟ್ಟು ಹೋಗಿ ಹೇಳ್ಬಿಡಪ್ಪ.
ನಮ್ಮ ಅಕ್ಕಗೆ ಬೆಳಗಾವ್ ಕೊಟ್ಟೈತಲ್ಲ.
ಹಾಂ ಹೌದಾ, ಹಾಂ ಅದು ಹೌದಾ. ಎಷ್ಟು ಮಕ್ಕಳಪ್ಪ ನಮ್ಮ ಅಕ್ಕಗೆ ಹೇಳ್ಬಿಡು.
ನಾ ಇದ್ದಾಗ ಎರಡು ಮಕ್ಕಳಿದ್ದು, ಈಗ ಎಷ್ಟು ಅದಾವನಪ್ಪ ನನಗೆ ಗೊತ್ತಿಲ್ಲ.
ಬೇವ ಬರೋಬ್ಬರಿ ಹೇಳಕತ್ತೀನಿ ಬೆಲ್ಲ, ಇವ್ನು ನಮ್ಮ ತಮ್ಮ ಇರ್ಬೇಕು ನೋಡು ಮತ್ತೆ.
ಹಾಂ ಹೌದು, ಇದ್ರು ಇರ್ಬೇಕು.
ಹಾಂ, ಒಂದು ಪ್ಲ್ಯಾನಿಂಗ್ ಬಂತು ಬೇವ. ನನ್ನ ಹೆಂಡತಿಗೆ ಕರಿತೀನಿ, ಆಕೆಗೆ ಏನ ಅಕ್ಕ ಅಂತನೋ ಇಲ್ಲ ವೈನಿ ಅಂತನೋ ಯಾರ ಗೊತ್ತಿಲ್ಲ ಅಂತನೋ ನೋಡಂತೀವ, ಕರೆದು ನೋಡ್ತೀನಿ.
ಹಾಂ ಒಳ್ಳೆ ಪ್ಲಾನಿಂಗ್, ಒಳ್ಳೆ ಪ್ಲಾನಿಂಗ್, ಕರಿ ಕರಿ.
ಏ ಗಿರ್ಜಾ, ಬಾಯ್ಲೇ ಹೊರಗ.
ಹೇಳ್ರಿ.
ಹಾಂ, ಈಕಿ ಯಾರು ಹೇಳಪ್ಪ ನೋಡುನು.
ಈಕಿ ಈಗ ಯಾರನ್ನಪ್ಪ ನನಗೆ ಗೊತ್ತಿಲ್ಲಪ್ಪ.
ಏ ದಡ್ಡ, ಈಕಿನ ನಿಮ್ಮ ಅಕ್ಕದಳು.
ಹೇ ಹೇ ನಮ್ಮ ಅಕ್ಕ ಅಲ್ಲಿಕ್ಕಿ, ನನಗೆ ಗೊತ್ತೈತಿ. ನನ್ನ ಅಕ್ಕ ನಮ್ಮ ಅಕ್ಕ ಅಲ್ಲೇ ಅಲ್ಲ, ಕನ್ಫರ್ಮ್ ಹೇಳ್ತೀನಿ, ನಮ್ಮ ಅಕ್ಕ ಅಲ್ಲ ಅಲ್ಲಿಕ್ಕಿ. ನಮ್ಮ ಅಕ್ಕ ಕಪ್ಪದಳ ದಪ್ಪದಳ ಅಲ್ಲ ಅಲ್ಲ, ನಮ್ಮ ಅಕ್ಕ ಅಲ್ಲಿಕ್ಕಿ.
ಏನ್ ನಡೀತಿಲ್ಲ? ಯಾರಿದ ಯಾರು ಬಂದಾರ ಅತ್ತಿ?
ಅದೇನಾಗೈತಂದ್ರೆ ಆರು ವರ್ಷದಿಂದ ನಮ್ಮ ತಮ್ಮ ತೀರ್ಕೊಂಡಲ್ಲ ಬೆಂಗಳೂರಾಗ. ಈಗ ಅವನ ಇವನ ನಮ್ಮ ತಮ್ಮ ಅಂತ ಹೇಳಕತ್ತ ನೀವ ಎಲ್ಲ ಡೀಟೇಲ್ ಹೇಳಕತ್ತಾನ. ಒಬ್ಬ ಯಾರೋ ಸಾಕ್ಯಾನಂತೆ ಬೆಂಗಳೂರಾಗ, ಕೆಲಸ ಕೆಲಸ ಎಲ್ಲ ಕೊಡ್ಸ್ಯಾನಂತೆ. ಅದೇ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋದು ಏನೋ ನೋಡ್ಯಾನಂತ ಅವಾಗ, ಅದಕ್ಕೆ ಹಿಂಗೆ ಅನ್ನಕತ್ತ ನೀವ. ಹೆಂಗೆ ಮಾಡೋದು ಹಿಂಗೆ?
ಹಂಗಾರ ಒಂದ್ ನಾಲ್ಕು ಕ್ವಶನ್ ಕೇಳಿರಲ್ಲ ಎಲ್ಲ.
ಹಾಂ ಲೇ, ಎಲ್ಲ ಕೇಳಿದೆ. ನಮ್ಮ ಅಕ್ಕಗೆ ಎಲ್ಲಿ ಕೊಟ್ಟೈತಿ, ನಮ್ಮ ಅಕ್ಕ ಹೆಂಗದಾಳ, ಯಾವ್ರಿಗೆ ಕೊಟ್ಟೈತಿ ಎಲ್ಲ ಕೇಳಿದೆ, ಎಷ್ಟು ಮಕ್ಕಳು ಎಲ್ಲ ಕೇಳಿದೆ, ಎಲ್ಲ ಕರೆಕ್ಟ್ ಹೇಳಕತ್ತಾನ.
ಮತ್ ನೋಡಿ ಅತ್ತಿಯಾರ, ಹೌದನವ?
ವೈನಿ, ನೀವು ವೈನಿ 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 ಆರಾಮದಿರಿ ವೈನಿಯರ್?
ಹ್ಞೂ ರೀ, ಆರಾಮದೀವಿ. ನೀವು ನಿಜ ಹೇಳ್ರಿ, ಇಮ್ಮ ಇವ್ರ ತಮ್ಮ ಹೌದಾ? ನಿಜ ಹೇಳ್ರಿ.
ಹೌದು ವೈನಿ, ಈ ಮಗ ಮಗ ಈ ಮನೆ ಮಗ ಹೌದು ನಾನು. ಇದಕ್ಕಿನ್ನ ನಮ್ಮವ್ವ, ಈಗಿನ ನಮ್ಮ ಅಣ್ಣ. ನೀ ವೈನಿ, ನನಗೆ ನೀನು ಲಗ್ನದಾನ ಇದ್ದಿಲ್ಲ ವೈನಿ. ಹೆಂಗಾತಂದ್ರೆ ವೈನಿ, ಇನ್ಸ್ಟಾಗ್ರಾಮ್ ಅಣ್ಣ ರೀಲ್ಸ್ ಮಾಡಾಕತ್ತಿದ್ದೆ ನೀ. ಅವಾಗ ನಮ್ಮವ್ವ ಹಾದು ಹೋದ್ಲವ್ವ, ನಾನು ನೋಡಿದ್ನ ವೈನಿ, ಅವಾಗ ನೋಡಿ ಬಂದೆ ವೈನಿ ನಾನು.
ಅವ್ವ ಹೌದಾಳ್ವೆ, ಹೌದಿವ.
ಹೌದಾ?
ನಮ್ಮನ್ನು ಬಿಟ್ಟು ಎಲ್ಲಿ ಹೋಗಿದ್ದೆ ತಮ್ಮ ಎಷ್ಟು ದಿನ? ಯಾಕೆ ಬಿಟ್ಟು ಹೋದೆ ತಮ್ಮ ನಮಗೆ?
ಏನು ಮಾಡ್ತೇನ ನಮ್ಗೆ, ನಾನು ದಾರಿ ತಪ್ಪಿ ಹೋಗ್ಬಿಟ್ಟು ನಾನು, ಸಾಕಾಗೈತಣ್ಣ. ಅವ್ವ ಬಾ ಯವ್ವ.
ಹ್ಞೂ ಮಗನ, ಹೆಂಗದಿಪ್ಪ? ಆರಾಮದಿಲ್ಲಪ್ಪ? ನಮ್ ಬಿಟ್ಟು ಹೆಂಗಿದ್ದಪ್ಪ? ನನ್ನ ನೆನಪು ಬರಲ್ಲಪ್ಪ ನಿನಗೆ?
ಬಂತೆವ್ವ ನಿನ್ನ ನೆನಪವ್ವ. ಏನು ಏನು ಮಾಡ್ಲವ್ವ ನಾ? ನಂಗೆ ನಂಗೆ ಚಂತ ನೋಡ್ಕೊಂಬಿಟ್ನವ್ವ. ನನಗೆ ಅವ ಅಜ್ಜ ಚಂತ ನೋಡ್ಕೊಂಬಿಟ್ಟ. ಅವ ತಂದೆ ಅವನ ತಾಯಿ ಆದ, ಎಲ್ಲ ಕೆಲಸ ಕೆಲಸ ಎಲ್ಲ ಕೊಡ್ಸಿದ್ನವ್ವ ನನಗೆ.
ಬಾ ಬಾ ಪಾಲ್ ಕುಂದ್ರಿ ಅಂತ ಬಾ, ಕುರ್ಚಿದಾಗ ಕುಂದ್ರ ಬಾ, ನಿಂತ ಮಾತಾಡ್ತಿ ಎಷ್ಟೊತ್ತನ.
ಹ್ಞೂ ನಡಿಯವ್ವ.
ಬಾ ಬಾ ತಮ್ಮ ಕುಂದ್ರ ಬಾ.
ಹಾ, ನೀ ಕುಂದ್ರ ನಡೀರಿ, ನಾ ಚಾ ಮಾಡ್ಕೊಂಡ್ ಬರ್ತೇನೆ.
ಭಾಳ ಖುಷಿ ಆಯ್ತು ನೋಡಿ ತಮ್ಮ ಇವತ್ತು ನಮಗೆ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನಾನು ಅದು ಡೆಡ್ ಬಾಡಿ ನೋಡಿ ಅರ್ಧ ನೋಡಿ ನಾನು ಚಂತ ಮುಖ ತೋರಿಸಿಲ್ಲ, ಅವ್ರ ಮುಖ ಎಲ್ಲ ಅರ್ವಿ ಸುತ್ತ ಬಿಟ್ಟಿದ್ರೆ. ಭಾಳ ಖುಷಿ ಆಯ್ತು ತಮ್ಮ ಇವತ್ತು ನನಗೆ ನೀನು ನೋಡಿ.
ಹೌದಣ್ಣ, ನಾನು ರೀಲ್ಸ್ ನೋಡ್ಕೊಂಡು ಕುಂತಿದ್ದೆ ಇನ್ಸ್ಟಾಗ್ರಾಮ್ನ್ಯಾಗ, ನಿಂದು ರೀಲ್ಸ್ ಬಂತ. ಹಿಂದೆ ಅವ್ವ ಹೋದ್ಲಲ್ಲ, ನನಗೆ ಗೊತ್ತಾತನವ. ನಂಗೆ ಅವಾಗ ಗೊತ್ತಾತನ, ಈ ಲೊಕೇಶನ್ ಟ್ಯಾಗ್ ಮಾಡಿ ಬಂದ್ಬಿಟ್ಟು ನಾನು.
ಯಪ್ಪ, ಚಲೋ ಮಾಡಿದಿ ತಗೋರು. ಎಲ್ಲ ಇಲ್ಲೇ ಹೊಲ ಮನಿ ಟ್ಯಾಕ್ಟರ್ ಗಿಟ್ರ್ ಎಲ್ಲ ಅದಪ್ಪ, ಇಲ್ಲೇ ಇದ್ಬಿಡ್ರ ಅಂತಂಬ್ರ ಇಬ್ರು. ಹಾಪ.
ಹೌದು ತಮ್ಮ, ಇಲ್ಲೇ ಇದ್ಬಿಡು ಆರಾಮ್ ಸರಿ, ಯಾಕೆ ತಲೆ ಕೆಡ್ಸ್ಕೊಂತಿ, ಅಲ್ಲಿ ಹೋಗ್ಬೇಡ, ಎಲ್ಲ ಕೆಲಸ ಕೆಲಸ ಇಟ್ಬಿಡು. ಇಲ್ಲ ಅವ ಅವ ಕಣ್ ಮುಂದಿರ್ತಿ ಅಂತ ಇಬ್ರು ಇಬ್ರು ಕೂಡ ಎಲ್ಲ ಇಲ್ಲೇ ಇರೋನು. ಟ್ರ್ಯಾಕ್ಟರ್ ಹೊಲ ಮನಿ ಎಲ್ಲ ಐತೆ ನಮ್ದು, ಯಾಕೆ ತಲೆ ಕೆಡ್ಸ್ಕೊಂತಿ?
ಹಾಂ ನೋಡೋಣ, ವಿಷಯಕ್ಕೆ ಬಂದುಬಿಡ್ತೀನಿ ಡೈರೆಕ್ಟ್. ನಾನು ಇರಾಕ್ ಬಂದಿಲ್ಲ ಇಲ್ಲಿ.
ಹಾಂ, ಯಾಕೆ ಬಂದಿಲ್ಲ? ಮತ್ತೆ ಯಾಕೆ ಬಂದಿಲ್ಲ?
ಯಾಕಯ್ಯಪ್ಪ, ಏನಾತ್ ನಿನಗೆ?
ನೋಡವ್ವ, ನಾ ವಿಷಯಕ್ಕೆ ಬಂದುಬಿಡ್ತೀನಿ. ನನಗೆ ಏನೈತೆ ನೋಡು, ನನ್ಗೆ ಅಲ್ಲಿ ಆರಾಮದೀನಿ ನಾನು. ಎಲ್ಲ ಡ್ಯೂಟಿ ಗ್ಯೂಟಿ ಮಾಡ್ಕೊಂತ ಎಲ್ಲ ಕೆಲಸ ಮಸ್ತ್ ಕೆಲಸ ಸಿಕ್ಕೈತೆ ನನಗೆ. ನನಗೇನಿಲ್ಲ, ನನಗೆ ಈ ಆಸ್ತಿ ಈ ಆಸ್ತಿ ಒಳಗೆ ಅರ್ಧ ಪಾಲು ಕೊಡಿರಿ, ನಾ ಹೋಗ್ಬಿಡ್ತೀನಿ.
ಹಾಂ, ಆಸ್ತಿ ಹೊಲ ಅರ್ಧ ಪಾಲನ್ ಕೊಡ್ತಾರೋ? ಏನು ಮಾತಾಡಕತ್ತೀನಿ ನೀನು? ಈಗ ಬಂದು ಆರಾಮಿರು, ಉಂಡು ತಿನ್ನು ಆರಾಮಿರು.
ಯಪ್ಪ, ಆಸ್ತಿ ಪಾಳನ್ ಕೊಡಕ್ ಬರಂಗಿಲ್ಲ ಅದೇ. ಸಣ್ಣವದ ಇನ್ನೂ, ಉಂಡ ತಿನ್ನ ಆರಾಮ್ ಮಜಾ ಮಾಡ್ಕೊಂತೀರ ಇಲ್ಲೇ.
ನೋಡವ್ವ, ನಾ ಉಂಡು ತಿನ್ನಾಕ ಬಂದಿಲ್ಲ ಇಲ್ಲಿ. ನನ್ಗೆ ಆರಾಮ ಕೆಲಸ ಐತಲ್ಲ, ನನಗೆ ಮೂವತ್ತು ಸಾವಿರ ರೂಪಾಯಿ ಸಂಬಳ ಐತಿ, ಸಂಬಳ ಐತಿ ತಿಂಗಳ. ನನಗೆ ಗೊತ್ತಿಲ್ಲ, ನನಗೆ ಆಸ್ತಿ ಒಳಗೆ ಅರ್ಧ ಪಾಲು ಕೊಡಿರಿ, ನಾ ಹೋಗ್ತೀನಿ. ನಂಗೆ ಕೊಡಂಗಿಲ್ಲ ಅನ್ರಿ, ನನ್ನ ಕಡೆ ಡಾಕ್ಯುಮೆಂಟ್ಸ್ ಎಲ್ಲ ಅದಾವೆ. ಅಲ್ಲಿ ಹಾಲ್ನ್ಯಾಗ ಬಿಟ್ಟು ಬಂದೀನಿ ಬ್ಯಾಗ್, ಅದ್ರಾಗ ಡಾಕ್ಯುಮೆಂಟ್ಸ್ ಎಲ್ಲ ಅದಾವು. ನಾ ಏನು ಮಾಡೋಕೆ ಮಾಡ್ತೀನಿ.
ಹಾಂ, ಏನು ಮಾತಾಡಕತ್ತ ನೀವು?
ಏ, ಹಿಂಗಂದ್ರೆ ಹೆಂಗ ಯಪ್ಪ? ಹಂಗೆ ಮಾಡಕ್ ಹೋಗ್ಬೇಡ ಯಪ್ಪ.
ಹಾ, ಅರ್ಧ ಪಾಲ್ ಏನು ಕೊಡ್ತಾರ ನಿನಗ? ಎದು ಕೊಡ್ಬೇಕಲ್ಲ ಅರ್ಧ ಪಾಲ್ ನಿನಗ? ಹಾ, ಬಿಸ್ಲಾಗ ನಾವಲ್ಲಿ ದುಡಿಯೋರು.
ವೈನಿ, ನೀ ಇದ್ರ ನಡಕ್ಕೆ ಬರಕ್ಕೆ ಹೋಗ್ಬೇಡ್ರಿ, ನೀವು ಸುಮ್ಮ ಸುಮ್ಮ ಇದ್ಬಿಡ್ರಿ.
ಯಾಕ ನಾವ್ ಯಾಕೆ ಒಳಗೆ ಬರ್ಬಾರ್ದು? ನೀನ್ ಹೇಳ್ತಿ ಅದ್ ನಮಗ? ನಾವಲ್ಲಿ ಬಿಸ್ಲಾಗ ದುಡಿಯೋರು.
ಏನು ಬಿಸ್ಲಾಗ ದುಡಿತೀರಿ ನೀವು? ನಮ್ಮ ಅಪ್ಪ ಆಸ್ತಿ ಮಾಡಿಟ್ಟನೆಲ್ಲ, ನಮ್ಮ ನಮ್ಮ ಅಪ್ಪನ ಆಸ್ತಿ ಮ್ಯಾಗ ನೀವು ಜಗದಿಳಕತ್ತೀರಿ. ನನಗೆ ಅರ್ಧ ಪಾಲು ಕೊಡ್ಬೇಕಂದ್ರೆ ಕೊಡ್ಬೇಕು, ಇಲ್ಲಿಕಂದ್ರೆ ನಾನು ಕೋರ್ಟಿಗೆ ಹೋಗಿ ಹೆಂಗೆ ತೊಗೋಬೇಕು ಅನ್ನೋದು ನನಗೆ ಗೊತ್ತೈತೆ ಅದು.
ಬೇವ ಇತ್ತಾಗ ಬಾ ಇಲ್ಲ ಒಂದು ಸ್ವಲ್ಪ.
ನೋಡ್ರಿ, ಬಡ ಬಡ ವಿಚಾರ ಮಾಡಿರಿ, ನನಗೇನು ಗೊತ್ತಿಲ್ಲ. ಅರ್ಧ ಪಾಲು ಬೇಕಂದ್ರೆ ಬೇಕು.
ಬೇವ, ಅವ್ನ ಕಡೆ ಡಾಕ್ಯುಮೆಂಟ್ಸ್ ಎಲ್ಲ ಅದಾವಂತ, ಮತ್ತೆಲ್ಲ ಬುಚ್ ಬುಚ್ ಹಾಕೊಂಡು ಹಾಕೊಂಡು ನೋಡು ಆಸ್ತಿ ಎಲ್ಲ. ಒಂದು ಒಂದು ಐವತ್ತು ಇಪ್ಪತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿ ಏನಂತ ನೋಡು.
ಹೌದಾ? ಹ್ಞೂ, ಹೇಳ್ತೀನಿ ನೋಡು ಏನಂತ. ಏ ನಿನ್ನೆ ಹೇಳ್ಬಿಡಯಪ್ಪ.
ನಾನು ಹೇಳ ಹೇಳ್ತೀನಿ ತಗೋ. ನೋಡ್ತಮ್ಮ, ನಮ್ಗೆ ನಮ್ದು ಅಷ್ಟೇ ಅಸ್ತು ಅಸ್ತಿ ಇಲ್ಲ, ನಾವು ಬೆಳೆ ಇಲ್ಲ, ಬೆಳೆ ಮಳೆ ಇಲ್ಲ, ಬೆಳೆ ಇಲ್ಲ, ನಮಗೂ ಏನೋ ಇದೇ ಇಲ್ಲ. ಇಲ್ಲಿ ನೋಡಿಲ್ಲ, ಆಸ್ತಿ ಮಾರಕ್ಕಾಗಂಗಿಲ್ಲ, ಅಪ್ಪನ ಆಸ್ತಿ ಅದು. ನಾವು ಆಸ್ತಿ ಅಪ್ಪ ಅಪ್ಪ- ಅಪ್ಪನ ಆಸ್ತಿ ಒಟ್ಟು ಮಾರಂಗಿಲ್ಲ. ನೋಡು, ಮೊನ್ನೆ ಶೇಂಗಾ ಮಾಡಿದ ರೊಕ್ಕ ಅದಾವು, ಅವ ಒಂದು ಇಪ್ಪತ್ತು ಸಾವಿರ ಕೊಡು ಅಂದ್ರೆ ಕೊಡ್ತೀನಿ ನೋಡಪ್ಪ. ಅದ್ರ ಮ್ಯಾಗಂತೂ ನಾವು ರೊಕ್ಕ ಕೊಡೋಕ್ಕಾಗಂಗಿಲ್ಲ.
ಏ ಸುಮ್ಮೀರಿ ನೀವು, ನೀವೇ ರೊಕ್ಕ ಕೊಡ್ತೀರಾ ಅವಂಗ? ಹಾ, ಉಂಡಿದೆಲ್ಲ ತಿಂದಿದ್ದೆಲ್ಲ. ನಾವಿಲ್ಲಿ ಬಿಸ್ಲಾಗ ದುಡಿಯೋರು.
ವೈನಿಯರ, ನಿನ್ನ ನಡಕ್ಕೆ ಬರಬೇಡ, ಸುಮ್ಮಿರ್ರಿ. ನಮ್ಮ ಅಂತಂಬ್ರ ವಿಷಯ ಇದು. ನೋಡೋಣ, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಇಲ್ಲ, ಐದು ಲಕ್ಷ ಕೊಡ್ತೀವೋ ಇಲ್ಲ, ಬಡ ಬಡ ಹೇಳು.
ನೋಡಪ್ಪ, ಮಳಿ ಇಲ್ಲ ಬೆಳೆ ಇಲ್ಲ, ನಮ್ಮ ಕಡೆ ಅಂದ್ರು ಒಂದ್ ರೂಪಾಯಿ ಇಲ್ಲ. ಅವ ಇಪ್ಪತ್ತು ಸಾವಿರ ಶೇಂಗಾ ಮರಿದ ಅದಾವ, ಕೊಡಂದ್ರೆ ಕೊಡ್ತೇವೆ, ಇಲ್ಕಂದ್ರೆ ಇಲ್ಲಿ ನೋಡು. ನಮ್ಮ ಮಗ ಹಿಂಗ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿದ್ದಿಲ್ಲಪ್ಪ. ನಾವು ಸತ್ಯವಂತ ಬಿಟ್ಟಿದ್ವಿ, ಎದಕ್ಕೆ ಬಂದೇವು ವಾಪಸ್?
ನೋಡುವ, ನಾ ಲಾಸ್ಟ್ ಒಂದು ಮಾತು ಹೇಳ್ತೀನಿ, ಒಂದು ಲಕ್ಷ ರೂಪಾಯಿ ಕೊಡ್ತೀರಿಲ್ಲ? ಬರೀ ಒಂದು ಲಕ್ಷ ರೂಪಾಯಿ ನೋಡ್ರಿ. ಮತ್ತೆ ವಿಚಾರ ಮಾಡಿರಿ, ನಾವು ಹೋಗಿ ಹೆಂಗೆ ತೊಗೋಬೇಕು ಅನ್ನೋದೆಲ್ಲ ಗೊತ್ತೈತೆ ನನಗೆ. ವಿಚಾರ ಮಾಡಿರಿ ನೀವು.
ಏ ಕೊಡಕ್ಕೆ ಹೋಗ್ಬೇಡ್ರಿ ನೀವು, ಎದಕ್ಕೆ ಕೊಡ್ತೀರ ಅವ್ಗೆ ಒಂದು ಲಕ್ಷ ರೂಪಾಯಿ ನೀವು? ಹೆಂಗೆ ಮಾಡೋದಪ್ಪ, ಒಂದು ಲಕ್ಷ ರೂಪಾಯಿ ಕೊಡೋಣಾಗತ್ತಾನಲ್ಲ.
ನೋಡು ಮತ್ತು ಒಂದು ಲಕ್ಷ ರೂಪಾಯಿ ಮ್ಯಾಗ ಒಂದು ಒಂದು ರೂಪಾಯಿ ನಾ ತಳಗೆ ತೊಗೊಂಗಿಲ್ಲ. ಮತ್ತು ವಿಚಾರ ಮಾಡಿರಿ ನೀವು. ನೋಡು ಮತ್ತು ನನ್ನ ಕಡೆ ಡಾಕ್ಯುಮೆಂಟ್ಸ್ ಅದಾವೆ, ಹೆಂಗೆ ಮಾಡ್ಬೇಕು ಅನ್ನೋದು ಕೋರ್ಟಿಗೆ ಹೋಗಿ ಎಲ್ಲ ಮಾಡ್ತೀನಿ ನಾನು.
ಏ ತಡಿ, ಮಾತಾಡಕತ್ತೀವಿ ಇಲ್ಲಿ. ಎಲ್ಲಿ ಕೊಡು ನಾವು ರೊಕ್ಕ ಕೊಡು ಅಂದ್ರೆ ನಾವು ಅಪ್ಪನ ಆಸ್ತಿ ಅಂತ ಮಾರಂಗಿಲ್ಲ, ನಾವು ಸತ್ರ ಮಾರಂಗಿಲ್ಲ ನಾವು ಅಪ್ಪನ ಆಸ್ತಿ.
ನೋಡಿ ನೋಡ್ರಿ, ನಾ ಏನು ಬರೀ ಒಂದು ಲಕ್ಷ ರೂಪಾಯಿ ಕೇಳೀನಿ, ಜಾಸ್ತಿ ಕೇಳಿಲ್ಲ.
ಬೇವ, ಕೊಟ್ಬಿಡು ಮಂಡದ ನೀವು. ಒಂದು ಲಕ್ಷ ರೂಪಾಯಿ ಕೊಟ್ಟು ಕಳ್ಸ್ಬಿಡು, ಮತ್ತೆ ಹಾಳಾಗಿ ವಾಪಸ್ ಇಲ್ಲಿ ಬರೋದು ಬೇಡ, ಅಲ್ಲಿ ಅಲ್ಲೇ ಇದ್ದು ಬಿಡಲ್ಲ ನೀವು. ನೋಡುವ, ನಮ್ಮ ನಮ್ಮ ಪ್ರೀತಿಗಿಂತ ರೊಕ್ಕ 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 ಜಾಸ್ತಿ ಆತವಂಗ. ಏನು ಮಾಡ್ತಿ ಹೇಳು.
ಅಷ್ಟೇ ಮಾಡೋಣ. ಈಗ ಕೊಟ್ಟು ಕಳ್ಸಿ ಕೊಟ್ಟು ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಕಳ್ಸೋನು, ಮತ್ತೆ ಎಂಬತ್ತು ಸಾವಿರ ರೂಪಾಯಿ ನಾಳೆ ನಾಡ್ದು ಬಾ ಅನ್ನೋನು.
ನೋಡಪ್ಪ ತಮ್ಮ, ನಮ್ಮ ಕಡೆ ಒಂದು ಲಕ್ಷ ರೂಪಾಯಿ ಅಂತೂ ಇಲ್ಲ. ಅವು ಶೇಂಗಾ ಮಾರಿದ ಇಪ್ಪತ್ತು ಸಾವಿರ ರೂಪಾಯಿ ಅದಾವ. ಇಪ್ಪತ್ತು ಸಾವಿರ ಈಗ ಕೊಡ್ತೀನಿ, ಎಂಬತ್ತು ಸಾವಿರ ರೂಪಾಯಿ ಒಂದು ನಾಳೆ ನಾಡ್ದು ಬಂದ್ರೆ ನೀನು ಫೋನ್ ಫೋನ್ ಹಚ್ತೀನಿ, ತೊಗೊಂಡು ಹೋಗು.
ಹಾಂ, ಅಷ್ಟೇ ನೋಡಪ್ಪ. ಏ ಎದಕ್ಕೆ ಕೊಡ್ತೀರಿ ನೀವು? ರೊಕ್ಕ ಕೊಡಕ್ಕೆ ಬಂದು ಹಾಕ್ತೀನಿ ನಿಮಗೆ, ರೊಕ್ಕ ಕೊಡಕ್ಕೆ ಬಿಡ್ರಿ ನೀವು.
ಏ ನೀ ಸುಮ್ ಕುಂದ್ರ, ನೀಗೇನು ಗೊತ್ತಾಗ? ಸುಮ್ ಕುಂದ್ರ ನೀನು. ಅಲ್ಲಿ ಹೋಗ, ಶೇಂಗಾ ಮಾರಿದವು ಇಪ್ಪತ್ತು ಸಾವಿರ ತೊಗೊಂಬರಕ್ಕೆ ಹೋಗು. ಅಷ್ಟು ನೋಡಪ್ಪ, ನಮ್ಮ ಕಡೆ ಇಪ್ಪತ್ತು ಸಾವಿರ ಅದಾವ, ಒಂದು ಲಕ್ಷ ಕೊಡ್ತೀನಿ ಹೇಳ್ದಂಗೆ. ಈಗಿಲ್ಲ ನಮ್ಮ ಕಡೆ.
ಹಾಂ, ಆಯ್ತು ಹೇಳ್ರಿ.
ಹಾಂ, ತೊಂಬ್ರಾಕ ಹೋಗಲ್ತ್ರಿಪ್ಪ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾಳ ನೋಡಪ್ಪ. ನಮ್ದು ಪ್ರೀ ನಮ್ದು ಪ್ರೀತಿಗಿಂತ ನಿಂಗೆ ಇಪ್ಪತ್ತು ಸಾವಿರ ರೂಪಾಯಿ ಜಾಸ್ತಿ ಆತ ನಿಂಗೆ. ನೋಡು, ತಮ್ಮದನ, ಅಣ್ಣದನ, ಒಯ್ನೆದಳ, ಅವು ಅದಳ, ಹೊಲ ಹೊಲ ಮನೆ ಎಲ್ಲ ಚಂದ ಮಾಡ್ಕೊಂಡು ತಿನ್ನು, ಬೇಡ ವಿಚಾರ ಮಾಡಿ ಇನ್ನೊಮ್ಮೆ.
ಏನು ಬ್ಯಾಡ ಅಳವ, ನನಗೆ ಏನೂ ಬೇಡ, ನಾನು ಆರಾಮದಿನಲ್ಲಿ. ನಾವು ಮೂವತ್ತು ಸಾವಿರ ರೂಪಾಯಿ ಸಂಬಳ ಐತೆ ನನಗೆ ತಿಂಗಳ. ಅಲ್ಲೇ ಎ ಸಿ ರೂಮ್ನಾಗ ಇರ್ತೇನೆ ನಾನು. ಬಿಸ್ಲಾಗ ನೀವು ದುಡ್ರಿ, ಇಲ್ಲಿ ಆರಾಮ್ ಇರ್ತೇನೆ ನಾನು ಅಲ್ಲಿ. ಪಾಪ ನನ್ನ ಸಣ್ಣವಾಗಿಂತ ನೋಡ್ಕೊಂಬಂದನವ, ನಿನ್ನ ನಿಮ್ಮ ನಿಮ್ಮ ಗುಡಿ ಯಾಕೆ ಇರಲ್ಲ ನಾನು.
ನೋಡಪ್ಪ, ನಾವಂತೂ ಜಾಸ್ತಿ ಅನ್ನಂಗಿಲ್ಲ, ನೀನು ವಿಚಾರ ನೋಡು.
ಹಾಂ ಹಾಂ ರೊಕ್ಕ ಕೊಡ್ರಿ, ನಾವು ಹೋಕ್ಕೇನು ಬಡ ಬಡ.
ತಗೋ ಯವ್ವ.
ತಗೋಪ್ಪ, ಇವು ಇಪ್ಪತ್ತು ಸಾವಿರ ನೋಡು.
ಹಾಂ, ಇಪ್ಪತ್ತು ಸಾವಿರ ಅದ ಇವು. ಹಾಂ, ಆಯ್ತು, ಇನ್ನು ಎಂಬತ್ತು ಸಾವಿರ ಯಾವಾಗ ಕೊಡ್ತೀರಿ?
ಒಂದು ಎರಡು ದಿನ ಬಿಟ್ಟು ನೀನು ಫೋನ್ ಹಚ್ತೇನಪ್ಪ, ಹೋಗು.
ಹಾಂ, ಆಯ್ತು ನೋಡು. ಹಾಂ, ಬರ್ತೀನಿ ನೋಡು ನಾ. ಎರಡು ದಿನ ಅಡ್ಜಸ್ಟ್ ಮಾಡಿಟ್ಟು ಬರ್ತೀನಿ ವಾಪಸ್ ನಾನು.
ಅತ್ತಿಯಾರ, ನೀವು ಕೊಡಬಾರ ರೊಕ್ಕ. ನೀವು ಎದಕ್ಕೆ ಕೊಟ್ಟಿರಿ ರೊಕ್ಕ ನೀವು? ಏ ಯವ್ವ, ಹೋಲ್ ಬಿಡವ್ವ. ಮತ್ತೆ ಅವ್ನು ಕೋರ್ಟಿಗೆ ಹೋಗಿ ರಂಬ್ರಾಟ್ ಮಾಡಿ ಎದಕ್ಕೆ ಬೇಕವ್ವ? ಹೋಲ್ ಬಿಡತ್ತಾಗ.
ಹೋಲ್ ಬಿಡು, ಇಪ್ಪತ್ತು ಸಾವಿರ ಕೊಟ್ಟು ಚಲೋ ಆತು ಮತ್ತೆ.
ರಂಗಪ್ಪ, ಏ ರಂಗಪ್ಪ.
ಹಾಂ, ಬಾ ಕಾಕ, ಕುಂತೆ ಬಾ ಕಾಕ ಒಳಗೆ.
ಹಾಂ, ಯಾರು ಅದೇ ಸೂಟ್ ಬಿಟ್ಟು ಹಾಕು ಹಾಕೊಂಡ್ ಬಂದಿನಲ್ಲ, ಯಾರದ?
ಅವ ಕಾಕ ನಮ್ಮ ತಮ್ಮಂತ, ಆರು ವರ್ಷದಿಂದ ಕಳಿದ್ನಲ್ಲ. ಮೊನ್ನೆ ನಾವು ಮೂರ್ನಾಲ್ಕು ವರ್ಷದ ಆರು ವರ್ಷದಿಂದ ಅಲ್ಲಿ ಬೆಂಗ್ಳೂರಿಗೆ ಹೋಗಿ ಬಾಡಿ ಸುಟ್ಟು ಬಂದೇವಲ್ಲ, ನಮ್ಮ ತಮ್ಮಲ್ ಕಾಕ ಅವ.
ಹೇ, ಏನು ಮಾತಾಡಕತ್ತೀವಿ ನೀನು? ಅಲ್ಲಿ ಬಾಂಡ್ ಪೇಪರ್ನ ಸೇ ನಾನು ಹಾಕೀನಿ, ಅವ್ನ ಮುಖ ಸಮೇತ ನೋಡೀನಿ. ಏನು ಮಾತಾಡ್ತೀನಿ? ಹೊರಗಿದ್ದೆ, ಒಳಗೆ ನಾನೇ ಇದ್ದೀನಿ, ನಾನು ನಾನೇ ಅದೀನಿ ಅಲ್ಲಿ. ಹಿರಿಯವಾಗ ನಾನು ಕೂತಿದ್ದೇನೆ ಒಳಗಲ್ಲಿ.
ಹಾಂ, ಏನು ಹೇಳಕತ್ತಿ ಯಾಕ ನೀನು?
ಏ ಹೌದು, ಅವ್ನ ಮುಖ ನೋಡಿ ಅವ್ನ ಬಾಡಿಗೆ ಬಿಳಿ ಅರ್ಬಿ ಕಟ್ ಕಟ್ಸಿದ್ದೆ ನಾನಲ್ಲಿ.
ಅಯ್ಯೋ ಯಪ್ಪ, ಅವ ಇಪ್ಪತ್ತು ಸಾವಿರ ರೂಪಾಯಿ ಬೂಟ್ ಚಕ್ಕೊಂಡು ಹೋದ್ನಲ್ಲ ಯಪ್ಪ ನಮ್ಮ.
ಏ ನೀವು ಏನು ಶನಿಯಾರ, ಒಂದು ಮಾತು ನನ್ನ ಫೋನ್ ಹಚ್ಚಿರ ನೀವು? ಏ ಅಂಥವು ಸ್ಕ್ಯಾಮ್ ಮಾಡಕತ್ತೇವು ಈಗ. ಅಪ್ಪ, ಏನು ಶನಿ ಇರ್ತೀರಿ ನೀವು? ಅಲ್ಲೋ, ಎಲ್ಲದಕ್ಕೂ ಫೋನ್ ಹಚ್ತೀರಿ, ಒಂದು ಮಾತು ಫೋನ್ ಹಚ್ಚಿದ್ರೆ ಏನಾಕಿತ್ತು ನಿಮ್ಗೆ? ನೋಡಿ, ಇಪ್ಪತ್ತು ಸಾವಿರ ಬೂಚ್ ಹಾಕೊಂಡು ಹೋದ್ ನೋಡಮ್ಮ.
ಅಯ್ಯೋ ಕಾಕ, ನನಗೆ ನೆನಪು ಬರಲ್ಲ, ಅದು ಲಕ್ಷ ಬರಲ್ಲ ನಾನು ಫೋನ್ ಹಚ್ಚು ನಿನಗೆ. ಏನಾತು ಮಾರಾಯ.
ಎಲ್ಲದಕ್ಕೂ ಫೋನ್ ಹಚ್ತೀರಿ ಹುಡುಗರ, ಒಂದು ಮಾತು ಫೋನ್ ಹಚ್ಬಾರ್ದಾ? ಏನು ಶನಿಯಾರಿದ್ದೀರು? ಹೋ ಥೂ ನಿಮ್ಮ ಹೋರಿ.
ಕಾಕ, ಅವ ಏನು ಭಾಳ ದೂರ ಹೋಗಿರ್ಲಾರ, ಹೋಗುಂಬಾ ಹೋಗುಂಬಾ.
ನೋಡ್ರಿ ಸ್ನೇಹಿತರೆ, ಇಂಥ ಸ್ಕ್ಯಾಮ್ ನಡೆಯಕತ್ತಾವು, ಪ್ಲೀಸ್ ಅಂತ ಹುಷಾರಾಗಿರ್ರಿ. ಆ, ನಮ್ಮ ವಿಡಿಯೋ ಸ್ವಲ್ಪ ಆದರೂ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದೆ ನೋಡೋ ನಂತರ. ಹುಷಾರು, ಇಂಥ ಸ್ಕ್ಯಾಮ್ ತುಂಬ ನಡೀತಾ ಇದ್ದಾವೆ.